ಈಗ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಒಂದು ಬಟ್ಲ್ಕಿಂತ ಕಡಿಮೆ ಆಗಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆಯನ್ನು ತಗೊಂಡಿನಿ ರೀ. ಈಗ ಇದನ್ನು ಪೌಡ್ರ್ ಮಾಡ್ಕೋತೇನೆ ರೀ. ನೋಡಿ, ಈಗ ಇದು ಫೈನ ಪೌಡ್ರ್ ಆಗ್ಯದ್ರಿ. ನಾವಂತೂ ಇದನ್ನು ಪುಟಾಣಿ ಹಿಟ್ಟು ಅಂತ ಕರಿತೀವಿ ರೀ. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ. ಪುಟಾಣಿ ಅಥವಾ ಹುರುಗಡ್ಲಿನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದ್ರಿ. ಇದು ತುಂಬ ಪ್ರೋಟೀನ್ ಇರುವಂಥದ್ದು. ನೋಡಿ, ಒಂದು ಬಟ್ಲಾಗಷ್ಟ ಮಾಡ್ಕೊಂಡಿದ್ದೀನಿ ನಾನು. ಈಗ ಇದು ಇದೇ ಮಿಕ್ಸಿ ಜಾರ್ಗೆ ಒಂದು ಎಂಟರಿಂದ ಹತ್ತು ಪಾಲಕ್ ಸೊಪ್ಪಿನ ಎಲೆಗಳನ್ನ ಹಾಕ್ತಾ ಇದ್ದೀನಿ. ಇದನ್ನು ನಾನು ತೊಳೆದ್ಬಿಟ್ಟನೆ ಹಾಕ್ತಾ ಇದ್ದೀನಿ ರೀ. ನೋಡಿ, ಪಾಲಕ್ ಸೊಪ್ಪು ತುಂಬ ಐರನ್ ಇರುವಂಥದ್ದು. ಖಾರಕ್ಕೆ ನಾನು ಎರಡು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ನಿಮ್ಗೆ ಖಾರ ಇಷ್ಟ ಅಂದರೆ ನೀವು ಇನ್ನೊಂದು ಮೆಣಸಿನ್ಕಾಯನ್ನು ಹಾಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ ನೋಡಿ, ತೊಳೆದ್ಬಿಟ್ಟನ್ನು ಹಾಕಿದ್ದೀನಿ. ಇನ್ನು ನಿಮ್ಗೆ ಸ್ವಲ್ಪ ಪುದೀನ ಸೊಪ್ಪಿದ್ರೂ ಹಾಕ್ರಿ, ಅದು ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲ ನಾನು ಒಂದು ಬಟ್ಲಾಗಷ್ಟ ವಟಾಣಿಯನ್ನು ನೆನೆಸ್ಬಿಟ್ಟು ತಗೊಂಡಿದ್ದೆ ರೀ. ಅದು ಹಾಗೆ ಇಟ್ಟಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಮೊಳಕೆ ಬಂದಿತ್ತು. ಇಲ್ಲ ನಿಮ್ಮ ಕಡೆ ಫ್ರೋಝನ್ ಇದ್ರೆ ಫ್ರೋಝನ್ ಹಾಕ್ರಿ. ಇಲ್ಲ ಈಗಂತೂ ವಟಾಣಿ ಸೀಸನ್ ಅದ, ಅವು ವಟಾಣಿ ಸೀಸನ್ ಅದ್ರೊಳಗೆ ಫ್ರೆಶ್ ವಟಾಣಿ ಇದ್ರೆ ಅವನು ಹಾಕ್ರಿ, ನಡೀತದ. ನೋಡಿ, ಈಗ ಇದನ್ನು ನೀರು ಹಾಕ್ದೇನೆ ಗ್ರೈಂಡ್ ಮಾಡ್ಕೊಂಡ್ ಬರ್ಬೇಕ್ರಿ. ನೋಡಿ, ನಾನು ಒಂದು ಸ್ವಲ್ಪನೂ ನೀರು ಹಾಕಿಲ್ಲ, ನೀರು ಹಾಕ್ದೇನೆ ಗ್ರೈಂಡ್ ಮಾಡ್ಕೊಂಡ್ ಬಂದಿದ್ದೀನಿ. ಈ ರೀತಿ ಈಗ ಇದು ಪೇಸ್ಟ್ ರೆಡಿ ಆಗಿದ್ರಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ. ನೋಡಿ, ತುಂಬ ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರು ಕೂಡ ಹೆಲ್ದಿ ಆಗಿರುವಂಥ ರೆಸಿಪಿ ರೀ ಇದನ್ನು. ನೋಡಿ, ನಾನು ಇದನ್ನು ಮಕ್ಕಳು ಸಾಯಂಕಾಲ ಬಂದಮೇಲೆ ಏನಾದರೂ ಸ್ನ್ಯಾಕ್ಸ್ ಬಿಡತ್ತಿದ್ರು ಈ ರೀತಿ ದಿಢೀರಾಗಿ ಮಾಡಿಕೊಟ್ಟೇನಿ ನೋಡ್ರಿ. ದಿಢೀರ್ ರೆಸಿಪಿ ಅಂತಲೂ ಕರಿಬೋದು. ಇದಕ್ಕೊಂದು ಸ್ವಲ್ಪ ಅರಿಶಿನ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರನ್ನ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಹಾಕ್ರಿ. ಇಲ್ಲ ತುಂಬ ಖಾರ ಬೇಡ ನಮ್ಗೆ ಹಸಿಮೆಣ್ಸಿನ್ಕಾಯಿನೇ ಹಾಕಿ ಬಂದ್ರೆ ನೀವು ಇದನ್ನು ಚಿಲ್ಲಿ ಫ್ಲೇಕ್ಸನ್ನು ಏನು ಮಾಡ್ಬೋದು, ಸ್ಕಿಪ್ನು ಮಾಡ್ಬೋದು. ಇಲ್ಲ ಮೆಣಸಿನ್ಕಾಯಿ ಬಿಟ್ಟು ಚಿಲ್ಲಿ ಫ್ಲೇಕ್ಸನ್ನಾದ್ರೂ ಹಾಕ್ಬೋದು. ಒಂದು ಸ್ಪೂನ್ ಆಗಷ್ಟೇ ಇಲ್ಲಿ ಆರ್ಗ್ಯಾನೋನ್ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಚಾಟ್ ಮಸಾಲಾನ ಹಾಕ್ತಾ ಇದ್ದೀನಿ. ನೋಡಿ, ಆ ಪುಟಾಣಿ ಹಿಟ್ಟನ್ನು ಅಥವಾ ಪುಟಾಣಿ ಪೌಡ್ರನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಈಗ ಫಸ್ಟನ್ನೇ ಹಾಕಿ ಸ್ವಲ್ಪನೇ ಹಾಕೋತೀನಿ ರೀ. ಇಲ್ಲಿ ಎರಡು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ತಗೊಂಡಿದ್ದೀನಿ ರೀ ನನಗೆ. ನೋಡಿ, ಹಿಟ್ಟನ್ನು ಮತ್ತು ನೋಡಿಬಿಟ್ಟು ಹಾಕೋತೀನಿ ರೀ ನಾನು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಹಿಟ್ಟು ಏನ ಹಿಡಿಸ್ತದಂದ್ರೆ ನಾನು ಇನ್ನೊಂದು ಸ್ವಲ್ಪನ ಹಾಕೋತೀನಿ. ನೋಡಿ, ಆದ ಹಿಟ್ಟನ್ನು ಎಲ್ಲ ಹಿಟ್ಟನ್ನು ಹಾಕೊಂಡಿದ್ದೀನಿ ನಾನು. ಒಂದು ಬಟ್ಲಾಗಷ್ಟ ಹಿಟ್ಟನ್ನು ಹಾಕಿದ್ದೀನಿ. ನೋಡಿ, ಎರಡು ಆಲೂಗಡ್ಡೆಗೆ ಒಂದು ಬಟ್ಲಾಗಷ್ಟ ಪುಟಾಣಿ ಹಿಟ್ಟನ್ನು ಹಾಕೊಂಡಿದ್ದೀನಿ. ನೋಡಿ, ಈಗ ಇದು ರೆಡಿ ಆಗ್ಯದ್ರಿ. ನೋಡಿ, ಇದೇ ರೀತಿನೇ ಇರ್ಬೇಕು ನೋಡ್ರಿ. ಈಗ ನೋಡಿ, ಎಲ್ಲ ಹಿಟ್ಟನ್ನು ಹಾಕಿದ್ದೀನಿ. ನೋಡಿ, ಈಗ ನಾನು ಏನು ಮಾಡ್ಕೋತೀನಿ, ಟಿಕ್ಕಿ ಥರ ಮಾಡ್ಕೋತಾ ಇದ್ದೀನಿ ನೋಡ್ರಿ. ನೋಡಿ, ದಪ್ಪ ದಪ್ಪಾಗಿ.
ಈಗ ನೋಡಿ, ಬರ್ಗರನ್ನು ಮಾಡ್ತಾರಲ್ಲ, ಆ ಬ ನಾನು ಬರ್ಗರನ್ನೇ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬನ್ ಇದು ತಂದಿದ್ದೀವಿ ರೀ, ಆ ಬನ್ ಟೀ ಜೊತೆ ತಿನ್ಕೊಂಡು ಉಳ್ಕೊಂಡಿತ್ತು. ಈ ರೀತಿ ಮಕ್ಕಳಿಗೆ ಹೆಲ್ದಿಯಾಗಿ ಮಾಡಿಕೊಡ್ಲ ಸಲುವಾಗಿ ನಾನು ಈ ಟಿಕ್ಕಿಯನ್ನು ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಎರಡನ್ನೇ ಮಾಡಿ ತೋರಿಸ್ತೀನಿ ರೀ. ನಾನು ಉಳಿದಿರೋದನ್ನು ಆಮೇಲೆ ಮಾಡ್ಕೋತೀನಿ. ನೋಡಿ, ಈಗ ಪ್ಯಾನ್ಗೆ ನಾನೀಗ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನೋಡಿ ನೋಡಿ ಅವನ್ನ ಈಗ ಫ್ರೈ ಮಾಡಿಬಿಟ್ಟು ತಗೋತೀನಿ ರೀ. ನೋಡಿ, ಶಾಲೋ ಫ್ರೈ ಮಾಡ್ಕೋರಿ, ಇಲ್ಲ ಡೀಪ್ ಫ್ರೈ ಮಾಡ್ರು ನಡೀತದೆ ರೀ. ನೋಡಿ, ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮ್ನಲ್ಲಿ ಇಟ್ಟೇ ಫ್ರೈ ಮಾಡಿರಿ. ಅಂದ್ರೆ ಒಳಗಡೆಯಿಂದನೂ ಅದೇನಾಗಲಿ ಎಲ್ಲ ಪಾಲಕ್ ಸೊಪ್ಪದು ರುಬ್ಬ ಹಾಕಿರ್ತೀವಲ್ಲ, ಚೆನ್ನಾಗಿ ಫ್ರೈ ಆಗಲಿ ರೀ ಅದು. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ನಾನು ಬೇರೆ ಪ್ಲೇಟಿಗನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಹರ ಬರ ಟಿಕ್ಕಿ ಇರ್ತಾವಲ್ಲ ಆ ಥರನೇ ಕಾಣತ್ತದ್ರಿ. ಈಗ ನೋಡಿ, ತೆವೆಗೆ ಒಂದು ಸ್ವಲ್ಪ ಬೆಣ್ಣೆನ ಹಾಕೊಂಡಿದ್ದೀನಿ. ನೀವು ಬೆಣ್ಣೆ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ತುಪ್ಪ ಹಾಕಿರೋ ನಡೀತದೆ. ನೋಡಿ ನೋಡಿ ಇವೇನು ಬರ್ಗರ್ ಬನ್ ನನ್ನ ಕಡೆ ಇಲ್ಲ, ಈಗ ನಾರ್ಮಲ್ ಟೀದಲ್ಲಿ ತಿನ್ನೋ ಬನ್ನನ್ನೇ ತಂದಿದ್ವಿ. ಅವು ಜಾಸ್ತಿ ತಂದಾಗ ಒಂದು ಸ್ವಲ್ಪ ಉಳ್ಕೊಂಡಿತ್ತು. ಹೀಗಾಗಿ ನನ್ನ ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ಟೆ ರೀ. ನೋಡಿ, ಅದನ್ನು ಒಂದು ಸ್ವಲ್ಪ ನೋಡಿ ಆ ಬೆಣ್ಣೆ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಬೇಯಿಸ್ಬಿಟ್ಟು ತಗೋತೀನಿ. ಸ್ವಲ್ಪ ಕ್ರಿಸ್ಪಿನೆಸ್ ಇರೋದ್ರಿಂದ ಟೇಸ್ಟೂ ಚೆನ್ನಾಗಿ ಬರ್ತದೆ ರೀ. ಸ್ವಲ್ಪ ಈ ಬರ್ಗರ್ ಬನ್ಗೆ ಏನಾಗಿರ್ತದೆ ರೀ, ಇನ್ನೊಂದು ಸ್ವಲ್ಪ ಏನೋ ದೊಡ್ಡ ಸೈಜು ಮತ್ತು ಅವಕ್ಕೊಂದು ಸ್ವಲ್ಪ ಎಳ್ಳು ಹಚ್ಚಿರ್ತಾರೆ ಇವು. ನೋಡಿ, ಈ ರೀತಿ ಆ ಬೆಣ್ಣೆ ಹಚ್ಚಿ ಬೇಯಿಸ್ಬಿಟ್ಟು ತಗೊಂಡಿದ್ದೀನಿ ರೀ ನಾನು. ನೋಡಿ, ಈಗ ಬರ್ಗರನ್ನು ನೋಡಿ, ನಿಮ್ಮ ಸಾಸು ನೀವು ಕಿಚಪ್ ಸಾಸ್ಗಳನ್ನ ಬೇರೆ ಬೇರೆ ಥರ ಯೂಸ್ ಮಾಡ್ಬೋದು. ನಾನಿಲ್ಲಿ ಟೊಮ್ಯಾಟೊ ಸಾಸನ್ನು ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಟಿಕ್ಕಿಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿ ಈರುಳ್ಳಿ, ಟೊಮ್ಯಾಟೊ ಮತ್ತು ಸೌತೆಕಾಯಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲ ನೀವು ಮಯೋನೀಸ್ ತಿಂತಿದ್ರೆ ಮಯೋನೀಸನ್ನಾದರೂ ಹಾಕೋಬೋದು, ಅಥವಾ ಸ್ವಲ್ಪ ಗ್ರೀನ್ ಚಟ್ನಿ ಇದ್ರೆ ಗ್ರೀನ್ ಚಟ್ನಿ ಆದ್ರೂ ಹಾಕೋಬೋದು. ನೋಡಿ, ನಾನು ಇಷ್ಟನ್ನೇ ಇತ್ತು. ನೋಡಿ, ಈ ಥರ ಟೇಸ್ಟಿಯಾಗಿರುವಂಥ ಬರ್ಗರನ್ನು ಮಾಡಿದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.